ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರಕ್ಕಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬನಶಂಕರಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಡಾಕ್ಟರ್ ಅನ್ಸರ್ ಪಾಷಾರವರ ನೇತೃತ್ವದಲ್ಲಿ ಇಂದು ಸರಬಂಡೆಪಾಳ್ಯದಲ್ಲಿ ಎಲ್ಲ ಮುಸಲ್ಮಾನ್ ಬಂಧುಗಳಿಗೆ ಶ್ರೀಮತಿ ಸೌಮ್ಯ ರೆಡ್ಡಿರವರಿಗೆ ಮತ ನೀಡಬೇಕೆಂದು ಮನವಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಪಾಲ್ಗೊಂಡರು.
ನನ್ನ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೌತ್ನಲ್ಲಿ ಸೌತ್ನಲ್ಲಿ ಇವತ್ತು ಹೈ ಕಮಾಂಡು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ರಾಮಗಡಿ ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬರು ಎಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಪದ್ಮನಾಭ ಕ್ಷೇತ್ರಕ್ಕೆ ಇವತ್ತು ಇವತ್ತಿಂದ ಯಾವಾಗ ಸೌಮ್ಯ ರೆಡ್ಡಿ ಅವ್ರ ಮೇಡಮ್ಗೆ ಟಿಕೆಟ್ ಕೊಟ್ಟರು ಆವಾಗಿಂದ ಟೈಮ್ ಚೆನ್ನಾಗಿ ಬಂದಿದೆ. ಯಾಕಂದರೆ ಒಂದು ಪದ್ಮನಾಭ ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ನಲ್ಲಿ ಶಕ್ತಿ ಇಲ್ಲ ಯಾವತ್ತು. ಇವತ್ತು ಭಾಳ ವರ್ಷದ ಮೇಲೆ ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟು ಮೇಡಮ್ ಕೊಟ್ಟಿದ್ದಾರೆ ಸೌಮ್ಯ ಸೌಮ್ಯ ಮೇಡಮ್ ರೆಡ್ಡಿ ಅವ್ರಿಗೆ. ಭಾಳ ನಾವು ಲೆಕ್ಕಕ್ಕೆ ನೋಡಿ ಪುಣ್ಯ ಮಾಡಿರೋದು. ಯಾಕಂದರೆ ಇವತ್ತು ಎಲ್ಲರೂ ಸೇರಿಕೊಂಡು ಇದರಲ್ಲಿ ಇವತ್ತು ಭಾಳ ಜನ ಬಿ ಜೆ ಪಿಯಿಂದ ದಳದಿಂದ ಎಲ್ಲರೂ ಬಂದಿದ್ದಾರೆ. ಇದರಲ್ಲಿ ಎಲ್ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಕಬಡ್ಡಿ ಬಾಬು ಅಣ್ಣ ಅವರು ಬಂದಿದ್ದಾರೆ, ಆದಮೇಲೆ ಅವ್ರ ಜೊತೆ ಸೂರ್ಯ ಅವರು ಬಂದಿದ್ದಾರೆ. ಆಮೇಲೆ ಬಿ ಜೆ ಪಿಯಿಂದ ಬಂದಿರೋದು ಎಲ್ ಸಿ ಬಾಳಣ್ಣ ಅವರು ಬಂದಿದ್ದಾರೆ, ಭಾಳ ಜನ ಬಂದಿದ್ದಾರೆ. ಅದ್ನಲ್ಲಿ ನಮ್ಮ ಕ್ಯಾಂಡಿಡೇಟು ರಘುನಾಥ್ ಅವರು ಸ್ಪರ್ಧೆ ಮಾಡಿದ್ದಾರೆ ಎಮ್ ಎಲ್ ಎನಲ್ಲಿ, ಭಾಳ ಈ ಲೀಡಿಂದ ಓಟ್ ತೊಗೊಂಡಿದ್ದಾರೆ. ಅವ್ರ ಜೊತೆ ನಮ್ಮ ನಮ್ಮ ಲೀಡ್ರು ಡಾಕ್ಟರ್ ಗುರಪ್ಪನವರು ನಮಗೆ ಎಲ್ಲ ಹೇಳಿ ಮತ್ತು ಯಾವ ಥರ ಮಾಡಬೇಕು, ಕಾಂಗ್ರೆಸ್ಸಿಂದ ಲೀಡ್ ಕೊಡಬೇಕು, ಅವರು ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಧರ್ಮವರು, ಈ ಧರ್ಮ ಆ ಧರ್ಮ ಇಲ್ಲ, ಎಲ್ಲ ಧರ್ಮ ಒಂದಾಗಿ ಇವತ್ತು ನಾವು ಸೌಮ್ಯ ಮೇಡಿಯ ಮೇಡಮ್ಗೆ ನಾವು ಎಲ್ಲ ಡಿಸೈಡ್ ಮಾಡಿಕೊಂಡು ಎಲ್ಲರೂ ಹೋರಾಟ ಮಾಡ್ತಿರೋದು ಲೆಕ್ಕಕ್ಕೆ ಒಂದು ಲಕ್ಷ ಒಂದು ಲಕ್ಷನ ಲೀಡ್ ಬರ್ತಾರೆ. ಈ ಸತಿ ಒಂದು ಲಕ್ಷ ಲೀಡಿಂದ ಬರ್ತಾರೆ ಸೌಮ್ಯ ಮೇಡಿ ಮೇಡಮ್. ಇವತ್ತು ರಾಮಗಡಿ ಸಾಹೇಬರು ಕಷ್ಟ ಬೀಳ್ತಿರೋದು, ಕಾಂಗ್ರೆಸ್ನಲ್ಲಿ ಹೋರಾಟ ಮಾಡ್ತಾ ಇರೋದು, ಅವರೆಲ್ಲ ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ರಾಮಗಡಿ ಸಾಹೇಬರು ಯಾವ ಥರ ಮಾಡಬೇಕೆಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ಧರ್ಮ ಅವರು ಕೆಲಸ ಮಾಡ್ತಾಯಿದ್ದಾರೆ. ಸೌಮ್ಯ ಮೇಡಮ್ ಅವರು ಒಂದು ಲಕ್ಷದಿಂದ ಲೀಡ್ ಬರ್ತಾರೆ ಈ ಸತಿ.
ಇಷ್ಟು ಹೇಳಿ ದೇವ್ರು ಒಳ್ಳೇದು ಮಾಡಲಿ, ಬನಶಂಕರಿ ತಾಯಿಯವ್ರಿಗೆ ಕೃಪೆ ಕೊಡಲಿ, ಎಲ್ಲ ಒಳ್ಳೇದು ಮಾಡಲಿ. ಎಲ್ಲ ಸೇರಿಕೊಂಡು ಎಲ್ಲ ಧರ್ಮ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಒಂದು ಲಕ್ಷ ಸೌಮ್ಯ ಮಾಡಿ ಮೇಡಮ್ ಅವರು ಲೀಡ್ನಲ್ಲಿ ಬರ್ತಾರೆ.
ಸರ್, ಅನ್ಸರ್ ಅವರು ಪ್ರಚಾರ ಮಾಡಲಿ ಮಾಡಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡೇ ನೀಡ್ತಾರೆ ಬನಶಂಕರಿಲಿ ಅಂತ ಜನ ಹೇಳ್ತಾರೆ.
ಏನೇನೆ
ಅನ್ಸರ್ ಸರ್ ಪ್ರಚಾರ ಮಾಡಲಿ ಬಿಡ್ಲಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡೇ ನೀಡ್ತಾರೆ ಜನ, ಯಾಕಂದ್ರೆ ಅವ್ರು ಮಾಡಿರೋ ಕೆಲಸ ಆ ಥರ ಇದೆ ಅಂತ ಜನ.
ಇವೆಲ್ಲ ಆ ಥರ ನನ್ನ ನಾನು ಹೇಳ್ತಿರೋದು. ಇವಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡಿಲ್ಲ, ಅದೆಲ್ಲ ಏನಾಗ್ತದೆ ಅಂದರೆ ಪರಮಾತ್ಮ ನೋಡ್ತಾ ಇದ್ದಾನೆ, ಬನಶಂಕರಿ ತಾಯಿ ನೋಡ್ತಿದ್ದೆ, ಎಲ್ಲ ನೋಡ್ತಾ ಇದ್ದಾನೆ. ಅದಕ್ಕೆ ನಾವು ಏನಂದರೆ ಎಲ್ಲ ಧರ್ಮವರು, ಎಲ್ಲ ಲೀಡ್ರು, ಅದರಲ್ಲಿ ಯಾರು ದೊಡ್ಡವರು ಇಲ್ಲ, ಯಾರು ಚಿಕ್ಕವರು ಇಲ್ಲ, ಏನಿಲ್ಲ, ಎಲ್ಲ ನೋಡಿ ಎಲ್ಲರೂ ಇದರಲ್ಲಿ ಒಂದಾಗಿ ನಂಗೆ ಶಕ್ತಿ ಕೊಟ್ಟಿದೆ. ಎಲ್ಲ ಪರ್ವ ಬನ್ ಬನಶಂಕರಿ ವಾರ್ಡ್ನಲ್ಲಿ ಎಲ್ಲ ಎಲ್ಲ ಧರ್ಮವರು ನನಗೆ ಶಕ್ತಿ ಕೊಟ್ಟಿದ್ದಾರೆ. ಆ ಶಕ್ತಿ ಮೇಲೆ ನಾನು ಕೆಲಸ ಮಾಡೋದು. ಆ ಶಕ್ತಿ ಬಂದು ಏನಾಗ್ತಿದೆ ಅಂದರೆ ಇದು ಬನಶಂಕರಿ ತಾಯಿದ್ದು ನಮಗೆ ಕೃಪೆ ಇದೆ, ಎಲ್ಲದು ಕೃಪೆ ಇದೆ. ಎಲ್ಲರೂ ದೊಡ್ಡವರು ಚಿಕ್ಕವ್ರದ್ದು ಎಲ್ಲ ನನಗೆ ಪ್ರೇರ್ ಮಾಡಿಕೊಂಡು ಒಳ್ಳೇದಾಗಲಿಲ್ಲ, ನನಗೆ ಶಕ್ತಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಧರ್ಮವರು ಸೇರಿಕೊಂಡು ಎಲ್ಲ ಧರ್ಮಕ್ಕೆ ತೊಗೊಂಡು ಹೋಗಿಬಿಟ್ಟು ನಾನು ಕೆಲಸ ಮಾಡ್ತೀನಿ. ಅದ್ನಲ್ಲಿ ನಮ್ಮ ವಾರ್ಡ್ನಲ್ಲಿ ಎಲ್ಲರೂ ಇದ್ದಾರೆ. ಇದರಲ್ಲಿ ಆ ಶಕ್ತಿ ಮೇಲೆ ನಾವು ಕೆಲಸ ಮಾಡಿಕೊಂಡ್ರೆ ಭಾಳ ನಾವು ಈ ಸತಿ ಹನ್ನೆರಡು ಸಾವಿರ ನಾವು ಲೀಡ್ ಕೊಡೋದು, ಈ ಸತಿ ಇಪ್ಪತ್ತು ಸಾವಿರ ಲೀಡ್ ಕೊಡ್ತೀನಿ. ಎಲ್ಲರೂ ಬಂದಿದ್ದಾರೆ, ಬಿ ಜೆ ಪಿಯಿಂದ, ದಳದಿಂದ, ಅವರು ಇವರು ಎಲ್ಲ ಸೇರಿಕೊಂಡು ಇವಾಗ ಎಲ್ಲ ಧರ್ಮದಿಂದ ನಾವು ಇಪ್ಪತ್ತು ಸಾವಿರ ಲೀಡು ಬನಶಂಕರಿ ವಾರ್ಡಿಂದ ಕೊಡ್ತೀವಿ.